Agni, forever on fire.
ಮನೆ ಊಟಕ್ಕಾಗಿ ಹಪಹಪಿಸ್ತಾ ಇದ್ದಂತ ದರ್ಶನ್ಗೆ ಇದೀಗ ಮತ್ತೆ ನಿರಾಸೆ ಆಗ್ಬಿಟ್ಟಿದೆ. ಇವತ್ತು ಕೂಡ ಕಾಟೇರನಿಗೆ ಮನೆ ಊಟ ನೀಡಿಲ್ಲ ಕೋರ್ಟ್. ಎಸ್, ಸುಮಾರು ಒಂದು ತಿಂಗಳಿಂದಲೂ ಕೂಡ ಈ ಮನೆ ಊಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ವಿಚಾರಣೆ ಮಾಡುವಂಥದ್ದು ಮತ್ತು ಈ ಕೋರ್ಟ್ನಲ್ಲಿ ಇದು ಆಗಲ್ಲ, ಮುಂದಿನ ಹಂತದಲ್ಲಿ ನೋಡೋಣ ಅಂತ ಹೇಳೋದು ಈ ತರದ್ದು ನಡೀತಾನೆ ಇದೆ. ಆದ್ರೆ ಮನೆ ಊಟಕ್ಕಾಗಿ ಹಪಹಪಿಸ್ತಿರೋ ದರ್ಶನ್ ಮಾತ್ರ ಪ್ರಯತ್ನವನ್ನ ಬಿಡ್ತಾ ಇಲ್ಲ. ಆದ್ರೆ ಇವತ್ತೂ ಕೂಡ ಕಾಟೇರನಿಗೆ ಬಹಳ ನಿರಾಸೆ ಆಗ್ಬಿಟ್ಟಿದೆ. ಮನೆ ಊಟದ ಅರ್ಜಿ ವಿಚಾರಣೆಯನ್ನ ಮತ್ತೊಮ್ಮೆ ಇದೀಗ ಮುಂದೂಡಿಕೆ ಮಾಡಲಾಗಿದೆ. ಜೈಲೂಟ ಬೇಡ, ಮನೆ ಊಟ ಕೊಡಿ ಅಂತಿದ್ದ ದರ್ಶನ್ಗೆ ಈಗ ಮತ್ತೆ ನಿರಾಸೆ ಆಗ್ಬಿಟ್ಟಿದೆ. ಸೆಪ್ಟೆಂಬರ್ 5ರವರೆಗೆ ಕರಿಯನಿಗೆ ಜೈಲು ಮುದ್ದೆಯೇ ಗಟ್ಟಿ. ಇನ್ನು 15 ದಿನ ಜೈಲೂಟವೇ ತಿನ್ನಬೇಕು ಚಕ್ರವರ್ತಿ, ಅಭಿಮಾನಿಗಳ ಪಾಲಿನ ಬಾಸು. ಈಗಾಗ್ಲೇನೆ ಮನೆ ಊಟನೇ ಬೇಕು, ಈ ಪರಪ್ಪನ ಅಗ್ರಹಾರ ಜೈಲಿನ ಊಟವನ್ನ ಸೇವನೆ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ ಅಂತ ಸ್ವತಃ ದರ್ಶನ್ನೇ ಪತ್ರವನ್ನ ಬರೆದಿದ್ರು. ಈ ವಿಚಾರ ಕೋರ್ಟ್ನ ಮೆಟ್ಟಿಲೇರಿದ್ದು, ಕೋರ್ಟ್ನಲ್ಲಿ ಅರ್ಜಿ ಹಾಕೊಂಡಿದ್ದು, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಂತ ಹೇಳಿದ್ದು, ಇದೆಲ್ಲ ನಿಮಗೆ ಗೊತ್ತಿರುವಂತ ವಿಚಾರವೇ. ಆದ್ರೆ ಈಗ ಮತ್ತೊಮ್ಮೆ ದರ್ಶನ್ಗೆ ನಿರಾಸೆ ಆಗ್ಬಿಟ್ಟಿದೆ. ಈ ಒಂದು ವಿಚಾರಣೆಯನ್ನ 15 ದಿನಗಳ ಕಾಲ ಮುಂದೂಡಿಕೆ ಮಾಡಲಾಗಿದೆ. ಈಗ ಮತ್ತೆ ಬಹಳ ನಿರಾಸೆ ಆಗಿರೋದು. ಸೆಪ್ಟೆಂಬರ್ 5ಕ್ಕೆ ಈ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ಸೆಪ್ಟೆಂಬರ್ 5ರ ತನಕವೂ ಕೂಡ ದರ್ಶನ್ ಜೈಲೂಟನೇ ಮಾಡಬೇಕು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ದರ್ಶನ್ ಅರ್ಜಿ ಸಲ್ಲಿಸ್ಕೊಂಡು ಕೂತಿದ್ರು, ಬಟ್ ಇವತ್ತು ಕೂಡ ನಿರಾಸೆ ಆಗಿದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಬೆಳವಣಿಗೆ ಆಯಿತು?
ನೀತಿ, ಇವತ್ತು ಕೂಡ ದರ್ಶನ್ಗೆ ಮನೆ ಊಟವನ್ನ ಕೊಡ್ಬೇಕಾ ಬೇಡವನ್ನ ಅರ್ಜಿ ವಿಚಾರಣೆಯನ್ನು ಕೂಡ ನ್ಯಾಯಾಲಯ ಕೈಗೆತ್ತಿಕೊಂಡಿತ್ತು. ಈ ವೇಳೆಯಲ್ಲಿ ಜೈಲು ಅಧಿಕಾರಿಗಳು ಒಂದಿಷ್ಟು ವರದಿಯನ್ನ ಸಲ್ಲಿಕೆಯನ್ನ ಮಾಡಿದ್ರು. ದರ್ಶನ್ ಆರೋಗ್ಯದ ಬಗ್ಗೆ ಮತ್ತು ಜೈಲಿನಲ್ಲಿ ಕೊಡುವಂತ ಆಹಾರದ ಬಗ್ಗೆ ಕುರಿತಂತೆ ಒಂದಿಷ್ಟು ವರದಿಗಳನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡಿದ್ರು. ಸರ್, ಇಲ್ಲಿ ಜೈಲಿನಲ್ಲಿ ಕೊಡ್ತಾ ಇರುವಂತ ಊಟ ಅಷ್ಟು ಕೂಡ ಪೌಷ್ಟಿಕಾಂಶದಿಂದ ಕೂಡಿದೆ, ಚೆನ್ನಾಗಿದೆ ಆಹಾರ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮತ್ತೆ ಜೈಲಿನಲ್ಲಿ ಇದುವರೆಗೂ ಈ ರೀತಿಯಾಗಿ ಆಹಾರ ಸರಿ ಇಲ್ಲ ಅಂತ ಯಾವುದೇ ದೂರುಗಳು ಇದುವರೆಗೂ ಕೂಡ ಬಂದಿಲ್ಲ. ಸೊ ಅದರ ಜೊತೆಗೆ ಈ ಊಟ ತಿಂದ ನಂತರ ಯಾರು ಕೂಡ ಅನಾರೋಗ್ಯವಾಗ್ಲಿ ಮತ್ತೊಂದು ಕಾಣಿಸ್ಕೊಂಡಿಲ್ಲ. ಜೈಲುನಲ್ಲಿರುವಂತಹ ವೈದ್ಯರು ಏನಿರ್ತಾರೆ ಅವರು ಕೂಡ ದರ್ಶನ್ ಆರೋಗ್ಯವನ್ನು ತಪಾಸಣೆಯನ್ನು ಮಾಡಿದ್ರೆ ಅವರು ಕೂಡ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಹೀಗಾಗಿ ದರ್ಶನ್ಗೆ ಯಾವುದೇ ಹಂತದಲ್ಲೂ ಕೂಡ ಮನೆ ಊಟವನ್ನು ಕೊಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. renukaswamy ಹತ್ಯೆ ಪ್ರಕರಣದಲ್ಲಿ A2 ಆರೋಪಿಯಾಗಿರುವಂತದ್ದು ಈತ. ಸೊ ಹೀಗಾಗಿ ಆತನಿಗೆ ಮನೆ ಊಟವನ್ನು ಕೊಡಬಾರ್ದು ಅಂತೇಳಿ ಅವರು ಕೂಡ ಆಕ್ಷೇಪಣೆಯನ್ನು ಸಲ್ಲಿಕೆಯನ್ನ ಮಾಡಿದ್ರು. ಮತ್ತೆ ಅದಕ್ಕೆ ಬೇಕಾಗಿರುವಂತ ಪೂರಕವಾದ ದಾಖಲೆಗಳನ್ನು ಕೊಟ್ಟಿದ್ರು. ಸೊ ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿದಂತ ನ್ಯಾಯಾಲಯ ಊಟವನ್ನ ಕೊಡ್ಲಿಕ್ಕೆ ನಿರಾಕರಣೆ ಮಾಡಿ ಅರ್ಜಿಯ ವಿಚಾರಣೆಯನ್ನ ಮತ್ತೆ ಸೆಪ್ಟೆಂಬರ್ 5ಕ್ಕೆ ಮುಂದೂಡಿಕೆಯನ್ನ ಮಾಡಿರುವಂತದ್ದು. ಇನ್ನೂ ಸುಮಾರು 14-15 ದಿನಗಳ ಕಾಲ ದರ್ಶನ್ಗೆ ಜೈಲೂಟ ಗತಿ. ಸೊ ಅಂದ್ರೆ ಕೇವಲ ದರ್ಶನ್ ಓರ್ವನಿಗೆ ಅಲ್ಲಿ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕಾಗಿ ಊಟವನ್ನ ಕೊಟ್ರೆ ಏನಾಗುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಜೈಲಿನಲ್ಲಿ ಬರುವಂತಹ ವಿಚಾರಣಾಧೀನ ಕೈದಿಗಳಿರ್ಬೋದು, ಖೈದಿಗಳಿರ್ಬೋದು, ಯಾರೇ ಬಂದು ಕೂಡ ಎಲ್ರನ್ನೂ ಕೂಡ ಸಮಾನಾಂತರವಾಗಿ ನೋಡ್ಬೇಕಾಗತ್ತೆ. ಅಲ್ಲಿ ಬರುವಂತವ್ರು ಪ್ರತಿಯೊಬ್ಬರ ಅಲ್ಲಿ ಪರಿವರ್ತನೆ ಆಗ್ಬೇಕು, ಬದಲಾವಣೆಗಳಾಗ್ಬೇಕು, ಎಲ್ರನ್ನೂ ಒಂದೇ ರೀತಿಯಾಗಿ ನೋಡ್ಬೇಕು, ಯಾವುದೇ ರೀತಿಯ ತಾರತಮ್ಯಗಳು ಇರಬಾರ್ದು ಅಂತ ಹೇಳಿ ಜೈಲ್ ಮ್ಯಾನ್ಯಲ್ ನಲ್ಲಿ ಇರುವಂತದ್ದು. ಅಲ್ಲಿ ಹೋದಂತ ವ್ಯಕ್ತಿ ಒಮ್ಮೆ ಒಳಗೋದ್ರೆ ಮತ್ತೆ ಹೊರಬರುವಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಆತ ಬದಲಾವಣೆ ಆಗಿರ್ಬೇಕು. ಕ್ರಿಮಿನಲ್ ಚಟುವಟಿಕೆಗಳಿರ್ಬೋದು, ಬೇರೆ ತರ ಕೆಟ್ಟ ಆಲೋಚನೆಗಳಿಂದ ಮುಕ್ತವಾಗಿ ಆತ ಮುಗ್ಧನಾಗಿ ಹೊರಗೆ ಬರ್ಬೇಕು ಅನ್ನೋ ಒಂದಿಷ್ಟು ನೀತಿ ನಿಯಮಗಳಿರ್ತದೆ. ಆ ನಿಯಮಗಳ ಅನುಸಾರವಾಗಿ ಜೈಲಿನಲ್ಲಿ ಯಾವುದೇ ಒಬ್ಬ ಕೈದಿ ಆಗ್ಲಿ ಇಲ್ಲ ವಿಚಾರಣಾಧೀನ ಕೈದಿ ಆಗ್ಲಿ ಕೊಡಬೇಕಾಗಿರುವಂತಹ ಎಲ್ಲಾ ಸೌಲಭ್ಯಗಳನ್ನು ಅವ್ರಿಗೆ ಕೊಡ್ತೀವಿ. ಇಲ್ಲ ಅವ್ರಿಗೆ ಸೂಕ್ತವಾಗಿ ಅನಾರೋಗ್ಯ ಇರ್ಲಿ ಮತ್ತೊಂದು ಸಮಸ್ಯೆ ಏನೇ ಇದ್ರು ಕೂಡ ಅದಕ್ಕೆ ಜೈಲು ಅಧಿಕಾರಿಗಳು ಸ್ಪಂದನೆಯನ್ನ ಮಾಡ್ತೀವಿ. ವಿನಾಕಾರಣ ಎಲ್ಲಾ ಸರಿ ಇದ್ದು ಕೂಡ ಅವರ ಡಿಮ್ಯಾಂಡ್ಗಳನ್ನ ಪೂರೈಕೆಯನ್ನ ಮಾಡ್ಲಿಕ್ಕೆಲ್ಲ ಆಗೋದಿಲ್ಲ. ಸೊ ಹಾಗಾಗಿ ಅವ್ರಿಗೆ ಕೊಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ ಒಂದಿಷ್ಟು ವರದಿಯನ್ನು ಕೂಡ ಸಲ್ಲಿಕೆಯನ್ನ ಮಾಡಿದ್ರು. ಆ ವರದಿಯನ್ನ ಆಧರಿಸಿ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಆಗಿರುವಂತದ್ದು, ದರ್ಶನ್ಗೆ ಮತ್ತೆ ಹಿನ್ನಡೆ ನಡೆದಿರುವಂತದ್ದು. ಸೊ ಅವರ ಪರ ವಕೀಲರು ಕೂಡ ಒಂದಿಷ್ಟು ಪ್ರಶ್ನೆಗಳನ್ನ ಮಾಡಿದ್ರು. ಅವರು ತುಂಬಾ ವೀಕ್ ಆಗ್ತಾ ಇದ್ದಾರೆ, ಅವ್ರಿಗೆ ಪೌಷ್ಟಿಕಾಂಶದ ಕೊರತೆ ಇದೆ, ಜೈಲಿನಲ್ಲಿ ಕೊಡ್ತಾ ಇರುವಂತ ಫುಡ್ ಸಾಕಾಗ್ತಾ ಇಲ್ಲ, ಒಬ್ಬ ಮನುಷ್ಯನಿಗೆ ಇಷ್ಟು ಅಂತ ಅಲ್ಲಿ ಫುಡ್ ಅನ್ನು ಕೂಡ ನಿಗದಿಯನ್ನ ಮಾಡ್ಲಾಗಿರುತ್ತೆ. ಸೊ ಇವ್ರಿಗೆ ಒಂದಿಷ್ಟು ಫುಡ್ ಹೆಚ್ಚಾಗಿ ಬೇಕಾಗುತ್ತೆ ಅನ್ನೋದನ್ನು ಕೂಡ ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ಒಂದು ಎಕ್ಸ್ಟ್ರಾ ಚಪಾತಿ ಸೇರಿದಂತೆ ಮೊಟ್ಟೆಗಳಿರ್ಬೋದು, ಈ ತರ ಆಹಾರಗಳನ್ನು ಕೊಡ್ಬೇಕು ಅಂತ ಹೇಳಿ ಅವರು ಮನವಿಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಸೊ ಅವ್ರು ಕೇಳಿರುವಂತಹ ಡಿಮ್ಯಾಂಡ್ಸ್ ಏನಿದೆ, ಆಹಾರ ಹೆಚ್ಚಿನದಲ್ಲಿ ಅವ್ರಿಗೆ ಬೇಕು ಅಂತ ಹೇಳಿದ್ರೆ ಅದನ್ನ ನಾವು ಜೈಲು ಅಧಿಕಾರಿಗಳಿಗಾಗ್ಲೇ ಪೂರೈಕೆಯನ್ನ ಮಾಡ್ತಾ ಇದ್ವಿ. ಸೊ ಮತ್ತೆ ಏನಾದ್ರು ಆ ರೀತಿ ಅವ್ರಿಗೆ ಬೇಕು ಅಂದ್ರೆ ನಮ್ಮಲ್ಲಿ ಮನವಿ ಮಾಡ್ಕೊಂಡ್ರೆ ಅದನ್ನ ಪರಿಶೀಲನೆ ಮಾಡಿ ಕೊಡ್ಲಿಕ್ಕೆ ಏನ್ ಬೇಕು, ಕೊಡ್ಬೋದಾ ಕೊಡುವಾಗಿಲ್ವಾ ಅನ್ನೋದ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡಿ ತಿಳಿಸ್ತೀವಿ ಅಂತೇಳಿ ಅವರು ಒಂದು ಜೈಲಿಗೆ ನ್ಯಾಯಾಲಯಕ್ಕೆ ಕೂಡ ಮಾಹಿತಿಯನ್ನ ನೀಡಿರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್.